ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇವತ್ತು ನಾವು ನಿಮಗೆ ಒಂದು ವಿಶಿಷ್ಟ ಆಚರಣೆ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಈ ವಿಡಿಯೋ ನೋಡಿದ್ರೆ ಒಳ್ಳೆ ಮನಸ್ಸಿರೋರು ಖಂಡಿತ ಖುಷಿ ಪಡ್ತೀರಾ. ಇದು ನಿಜಕ್ಕೂ ವಿಶಿಷ್ಟದಲ್ಲಿ ವಿಶಿಷ್ಟ ಆಚರಣೆ. ಸಾಮಾನ್ಯವಾಗಿ ದಲಿತರು ಅಂದ್ರೆ ಈಗಲೂ ಕೆಲವು ಕಡೆ ಅವರನ್ನ ಕೇವಲವಾಗಿ ನಡೆಸ್ಕೊಳ್ಳೋ ಅನಿಷ್ಟ ಜನ ಇದ್ದಾರೆ. ಒಂದು ಟೈಮಲ್ಲಂತೂ ದಲಿತರು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಅಥವಾ ಊರಲ್ಲಿರೋ ಬೋರ್ವೆಲ್ ಮುಟ್ಟಿದ್ರೆ ಸಾಕು, ಮೇಲ್ವರ್ಗದವರು ಸಗಣಿಯಿಂದ ತೊಳೆದು ಕ್ಲೀನ್ ಮಾಡ್ತಾ ಇದ್ರು. ದಲಿತರನ್ನ ಅಸ್ಪೃಶ್ಯರಂತೆ ನೋಡುವ ಕಾಲ ಒಂದಿತ್ತು. ಆದರೆ ಕಾಲ ಬದಲಾದಂತೆ ಈ ಅನಿಷ್ಟ ಪದ್ಧತಿಗಳು ಬದಲಾವಣೆಯನ್ನ ಕಂಡಿವೆ. ಆದರೂ ಕೆಲವು ಕಡೆ ಇನ್ನೂ ಕೆಲವು ತಪ್ಪು ಆಚರಣೆಗಳು ಚಾಲ್ತಿಯಲ್ಲಿವೆ. ಕೆಟ್ಟ ಜಾತಿ ವ್ಯವಸ್ಥೆಯ ಸಂಕೋಲೆಯಲ್ಲಿ ಸಿಕ್ಕು ಈಗಲೂ ಕೆಲವು ಕಡೆ ದಲಿತರು ಕಷ್ಟಪಡ್ತಾ ಇದ್ದಾರೆ. ನಿಮಗೆಲ್ಲ ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯ ಮರಕುಂಬಿ ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ದಲಿತರ ಮನೆಗಳಿಗೆ ಬೆಂಕಿ ಹಚ್ಚಿ ಗಲಾಟೆ ಮಾಡಿದ್ದ ಘಟನೆ ನೆನಪಿರಬಹುದು. ಇದಕ್ಕೆ ಸಂಬಂಧಪಟ್ಟಂತೆ 98 ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯಾಗಿ ಜೈಲಿಗೂ ಹೋಗಿದ್ರು. ನಂತರ ಬೇಲ್ ತಗೊಂಡು ಹೊರಗಡೆ ಏನೋ ಬಂದಿದ್ದಾರೆ. ಆದರೆ ದಲಿತರನ್ನ ನಿಕೃಷ್ಟವಾಗಿ ಕಾಣೋ ಕಾಲ ಇನ್ನೂ ಬದಲಾಗಿಲ್ಲ ಎಂಬ ಸಂದೇಶವನ್ನ ಈ 21ನೇ ಶತಮಾನಕ್ಕೂ ನೀಡಿದ್ರು. ನ್ಯಾಯಾಲಯ ಖಂಡಿತ ಇಂಥವರಿಗೆ ಶಿಕ್ಷೆ ವಿಧಿಸುತ್ತೆ ಅನ್ನೋ ನಂಬಿಕೆ ಕಾನೂನಿನ ಮೇಲಿದೆ. ಇಂಥ ಘಟನೆಗಳ ಮಧ್ಯೆ ಇದಕ್ಕೆ ತದ್ವಿರುದ್ಧವಾದ ಆಚರಣೆ ಬಗ್ಗೆ ನಾವಿವತ್ತು ನಮ್ಮ ವಿಡಿಯೋದಲ್ಲಿ ಹೇಳ್ತೀವಿ. ಪೂರ್ತಿ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ. ಜಾತ್ರೆ ಅಂದ್ರೇನೆ ಸಂಭ್ರಮ. ರಾಶಿ ರಾಶಿ ಜನ ದೇವರನ್ನ ಕಣ್ತುಂಬಿಕೊಳ್ಳೋಕೆ ಬರ್ತಾರೆ. ಇನ್ನು ನಮ್ಮ ರಾಜ್ಯದ ಒಂದು ಜಿಲ್ಲೆಯಲ್ಲಿ ಒಂದು ಸ್ಪೆಷಲ್ ಜಾತ್ರೆ ನಡೆಯುತ್ತೆ. ಅರೆ, ಎಲ್ಲ ಊರಲ್ಲೂ ಒಂದಲ್ಲ ಒಂದು ರೀತಿಯ ಜಾತ್ರೆ ನಡೆಯುತ್ತೆ, ಇದರಲ್ಲೇನಿದೆ ವಿಶೇಷ ಅನ್ಬೇಡಿ. ಯಾಕಂದ್ರೆ ಈ ಜಾತ್ರೆ ಎಲ್ಲ ಜಾತ್ರೆಗಳಂತಲ್ಲ, ಇದು ವಿಶಿಷ್ಟ ಆಚರಣೆ ನಡೆಯುವ ಜಾತ್ರೆ. ಈ ಜಾತ್ರೆ ನಡೆಯುವಾಗ ಭಕ್ತರು ಸಾಲಾಗಿ ಮಲಕ್ಕೊಳ್ತಾರೆ. ಅಲ್ಲಿನ ಪೂಜಾರಿಯೊಬ್ರು ಭಕ್ತರ ಬೆನ್ನ ಮೇಲೆ ಕಾಲಿಟ್ಕೊಂಡು ನಡ್ಕೊಂಡು ಹೋಗ್ತಾರೆ. ನಾವು ಹೇಳಿದ ವಿಶೇಷತೆ ಇದಲ್ಲ. ವಿಶೇಷ ಏನಂದ್ರೆ ಈ ಪೂಜಾರಿ ಒಬ್ಬ ದಲಿತ ಅನ್ನೋದು. ಎಸ್, ಇಲ್ಲಿ ದಲಿತ ಪೂಜಾರಿ ಭಕ್ತರ ಬೆನ್ಮೇಲೆ ನಡ್ಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲ, ದೇವಸ್ಥಾನದಲ್ಲಿ ಪೂಜೆ ಕೂಡ ದಲಿತರೇ ಮಾಡ್ತಾರೆ. ದಲಿತರಿಗೆ ಇಷ್ಟೊಂದು ರಾಜಮರ್ಯಾದೆ ಕೊಟ್ಟು ಪೂಜ್ಯ ಸ್ಥಾನದಲ್ಲಿಟ್ಟು ನಡೆಯುವ ಜಾತ್ರೆ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳ್ತೀವಿ. ಈ ಜಾತ್ರೆ ನಡೆಯೋದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ. ಇಲ್ಲಿನ dandi durgamma ದೇವಸ್ಥಾನದಲ್ಲಿ ನಡೆಯೋ ಜಾತ್ರೆಯಲ್ಲಿ ಗಂಡಸರು, ಹೆಂಗಸರು, ಮಕ್ಕಳು ಸೇರಿದಂತೆ ಎಲ್ಲಾ ಜಾತಿಯ ಭಕ್ತರು ಬರ್ತಾರೆ. ಇಲ್ಲಿಗೆ ಬಂದು ತಮ್ಮ ಹರಕೆ ತೀರಿಸ್ಕೊಳ್ತಾರೆ. ಎಲ್ಲರೂ ಸಾಲಾಗಿ ಮಲಗಿ ದಲಿತ ಪೂಜಾರಿ ತಮ್ಮ ಬೆನ್ನ ಮೇಲೆ ದಂಡಿ ದುರ್ಗಮ್ಮ ದೇವಿಯ ಕೇಲನ್ನ ಹೊತ್ಕೊಂಡು ಹೋಗ್ಲಿ ಅಂತ ಕಾಯ್ತಾ ಇರ್ತಾರೆ. ಇಲ್ಲಿ ಕೇಲು ಅಂದ್ರೆ ಪೂಜಾ ಸಾಮಗ್ರಿಗಳು ತುಂಬಿರುವ ಮಡಕೆ ಅಂತ ಅರ್ಥ. ಹಾಗಾದ್ರೆ ಭಕ್ತರು ಯಾಕೆ ಹೀಗೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಕಾಡುತ್ತೆ. ದಲಿತ ಪೂಜಾರಿ ತನ್ನ ಬೆನ್ನ ಮೇಲೆ ಕಾಲಿಟ್ಕೊಂಡು ಹೋದ್ರೆ ತಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಭಕ್ತರದ್ದು. ಈ ಆಚರಣೆ ಇವತ್ತು ನಿನ್ನೆಯಿಂದ ನಡ್ಕೊಂಡು ಬಂದಿಲ್ಲ, ಬದಲಾಗಿ ಶತಮಾನಗಳ ಹಿಂದಿನಿಂದ ನಡ್ಕೊಂಡು ಬಂದಿರುವ ಪದ್ಧತಿ ಇದು.
ಕಾರ್ತಿಕೋತ್ಸವದ ದಿನ ನಡೆಯುವ ಈ ಜಾತ್ರೆಗೆ ಜಾತಿ ಭೇದವಿಲ್ಲದೆ ದಾವಣಗೆರೆ, ಬಳ್ಳಾರಿ, ಕೊಪ್ಪಳ, ಹಾವೇರಿ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ದೇವಿಯ ದರ್ಶನವನ್ನ ಪಡೆದು ಪುನೀತರಾಗ್ತಾರೆ. ಜೊತೆಗೆ ದಲಿತ ಪೂಜಾರಿಯ ಪಾದಸ್ಪರ್ಶದಿಂದ ತಮ್ಮ ಕಷ್ಟಗಳು ಪರಿಹಾರವಾಗುತ್ತೆ ಎಂಬ ನಂಬಿಕೆ ಭಕ್ತರದ್ದು. ಇನ್ನು ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ ನಡೆಯುವ ದಂಡಿ ದುರ್ಗಮ್ಮ ಜಾತ್ರೆಗೆ ಪುರಾತನವಾದ ಇತಿಹಾಸವಿದೆ. 3 ದಿನಗಳ ಕಾಲ ನಡೆಯುವ ಈ ಜಾತ್ರೆಯಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತವೆ. ಅಂದಹಾಗೆ ದೇವಿಗೆ ಯಾಕೆ ದಲಿತ ಪೂಜಾರಿಯೇ ಪೂಜೆ ಮಾಡ್ತಾರೆ ಅನ್ನೋದಕ್ಕೂ ಒಂದು ಇತಿಹಾಸವಿದೆ. ಅದನ್ನು ಹೇಳ್ತೀವಿ ನೋಡಿ. ತುಂಬಾ ವರ್ಷಗಳ ಹಿಂದೆ ಒಂದ್ಸಲ ತೀವ್ರ ಬರಗಾಲ ಬಂದ್ಬಿಟ್ಟಿತ್ತಂತೆ. ಆಗ ಜನ ತಿನ್ನೋಕೆ ಏನೂ ಇಲ್ಲದೆ ಸಾಯ್ತಾ ಇದ್ರಂತೆ. ಆಗ ಜನರ ಸಂಕಷ್ಟ ನೋಡಕ್ಕಾಗದೆ ದುರ್ಗಮ್ಮ ದೇವಿ ಕೂಲಿ ಕಾರ್ಮಿಕನ ಜೊತೆ ಗ್ರಾಮಕ್ಕೆ ಬಂದು ನೆಲೆಸಿದಳಂತೆ ಅನ್ನೋ ಪ್ರತೀತಿ ಇದೆ. ಈ ಊರಿಗೆ ದೇವಿ ಬಂದ ನಂತರ ಜನರನ್ನ ಬರಗಾಲದಿಂದ ಬದುಕಿಸಿದ್ಲಂತೆ. ವಿಶೇಷವೆಂದ್ರೆ ಈ ದೇವಿಯನ್ನ ಗ್ರಾಮಕ್ಕೆ ಯಾರ್ ಕರ್ಕೊಂಡ್ ಬಂದಿದ್ರಲ್ಲ ಅವನು ದಲಿತ ವರ್ಗಕ್ಕೆ ಸೇರಿದವನಂತೆ. ಅದಕ್ಕೆ ದಲಿತರೇ ಈ ದೇವಿಯ ಪೂಜಾರಿ, ಇವರೇ ದೇವಿಯನ್ನ ಪೂಜೆ ಮಾಡಬೇಕು ಅನ್ನೋ ಇತಿಹಾಸವಿದೆ. ಹೀಗಾಗಿ ದಲಿತ ಪೂಜಾರಿ ಪೂಜೆ ಮಾಡೋದೇ ಈ ಜಾತ್ರೆಯ ವಿಶೇಷ. ಒಟ್ನಲ್ಲಿ ದಲಿತರನ್ನ ಮುಟ್ಟಿಸ್ಕೊಳ್ಳೋಕೂ ಹಿಂದೇಟು ಹಾಕುವ ಜನರಿರುವ ನಮ್ಮ ಸಮಾಜದಲ್ಲಿ ಈ ಜಾತ್ರೆ ವಿಭಿನ್ನವಾದ ಸಂಪ್ರದಾಯದಿಂದ ಗಮನ ಸೆಳೀತಾ ಇದೆ. ದಲಿತ ಪೂಜಾರಿಯ ಕಾಲಿಗೆ ನಮಸ್ಕರಿಸಿ ತಮ್ಮ ಕಷ್ಟಗಳು ಪರಿಹಾರವಾಗ್ಲಿ ಅಂತ ಜನ ಬೇಡಿಕೊಳ್ತಾರೆ. ಇನ್ನು ಜಾತ್ರೆಯ ಮೊದಲನೇ ದಿನ ದೇವಿಗೆ ಅಲಂಕಾರ ಹಾಗೂ ದೀಪೋತ್ಸವ ಕಾರ್ಯಕ್ರಮವನ್ನ ಮಾಡಿದ್ರೆ, ಎರಡನೇ ದಿನ ಎತ್ತುಗಳಿಗೆ ಅಲಂಕಾರ ಮಾಡಿ ಅವುಗಳನ್ನ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿಸಲಾಗುತ್ತೆ. ಅಲ್ಲದೆ ಕೊರೆವ ಚಳಿಯ ನಡುವೆಯೂ ಬೆಳ್ಬೆಳಗ್ಗೆ ಹೊಳೆಯಲ್ಲಿ ಸ್ನಾನ ಮಾಡಿ ಪೂಜೆ ಕೂಡ ಮಾಡಲಾಗುತ್ತೆ. ಮೂರನೇ ದಿನ ನಡೆಯುವುದೇ ದಲಿತ ಪೂಜಾರಿಯಿಂದ ತುಳಿಸಿಕೊಳ್ಳುವ ಆಚರಣೆ. ನೆಲದ ಮೇಲೆ ಸಾಲಾಗಿ ಮಲಗುವ ಭಕ್ತರ ಬೆನ್ನ ಮೇಲೆ ದಲಿತ ಪೂಜಾರಿ ಅಮ್ಮನವರ ವಿಗ್ರಹವನ್ನ ಹೊತ್ತು ನಡೀತಾರೆ. ಇದೊಂದು ಕ್ಷಣಕ್ಕಾಗಿ ದಲಿತರು ಮಾತ್ರವಲ್ಲ, ಸವರ್ಣೀಯರು ಕೂಡ ಕಾಯ್ತಾ ಇರ್ತಾರೆ. ಮೊನ್ನೆ ನಡೆದ ಜಾತ್ರೆಯಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಿದ್ರು. ಈ ವೇಳೆ ದಲಿತ ಪೂಜಾರಿಯಾದ ಪಿ ಸಂತೋಷ್ ಅವರು ದೇವಿಯ ಕೇಲನ್ನ ಹೊತ್ತು ಬರ್ತಾ ಇದ್ರೆ ಭಕ್ತರು ಜೈಕಾರ ಹಾಕ್ತಿದ್ರು. ತನ್ನ ಬೆನ್ನ ಮೇಲೆ ಪೂಜಾರಿ ಪಾದ ಇಟ್ಟು ನಡೀಲಿ, ನಮ್ಮ ಕಷ್ಟಗಳು ದೂರವಾಗ್ಲಿ ಅಂತ ಶ್ರದ್ಧೆಯಿಂದ ಬೇಡ್ಕೊಳ್ತಾ ಇದ್ರು. ಬೇರೆಲ್ಲ ಊರುಗಳಲ್ಲಿ ಜಾತ್ರೆ ಹೊತ್ತಲ್ಲಿ ರಥವನ್ನ ಎಳೆದ್ರೆ ಇಲ್ಲಿ ಮಾತ್ರ ಭಕ್ತರು ಲೈನಾಗಿ ಮಲಗಿ ಪೂಜಾರಿಯ ಪಾದಸ್ಪರ್ಶಕ್ಕಾಗಿ ಕಾಯ್ತಾ ಇರ್ತಾರೆ. ಒಟ್ನಲ್ಲಿ ನಮ್ಮ ರಾಜ್ಯದಲ್ಲಿ ನಡೆಯೋ ಅತ್ಯಂತ ವಿಶಿಷ್ಟವಾದ ಜಾತ್ರೆಗಳ ಪೈಕಿ ಈ ದಂಡಿಮ ದುರ್ಗಮ್ಮ ಜಾತ್ರೆ ಕೂಡ ಒಂದು. ದೇವರಿಗೆ ನಾವೆಲ್ಲರೂ ಒಂದೇ, ಜಾತಿ ಭೇದಕ್ಕೆ ಇಲ್ಲಿ ಅವಕಾಶವೇ ಇಲ್ಲ. ಈ ತಾಯಿಯ ಬಳಿ ಭಕ್ತಿಯಿಂದ ಬೇಡಿಕೊಂಡ್ರೆ ಒಲಿತಾಳೆ, ನಮ್ಮ ಕಷ್ಟಗಳನ್ನ ಪರಿಹರಿಸುತ್ತಾಳೆ. ಒಟ್ನಲ್ಲಿ ದಲಿತರನ್ನ ಪೂಜ್ಯ ಸ್ಥಾನದಲ್ಲಿಟ್ಟು ಗೌರವಿಸುವ ಈ ಸಂಪ್ರದಾಯ ನೋಡಿದ್ರೆ ನಿಜಕ್ಕೂ ಗ್ರೇಟ್ ಅನ್ಸುತ್ತೆ ಅಲ್ವಾ?
ಎಂ ಗೋಪಾಲಕೃಷ್ಣ ಅಡಿಗ ಅವರು ಬರೆದಿರುವ ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ ಹಾಡು ಯಾವತ್ತಿಗೂ ಪ್ರಸ್ತುತ. ಇದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಬದುಕಿದ್ರೆ ಬಾಳು ಬಂಗಾರವಾಗುತ್ತೆ.
ಪೂಜಾರಿ ಮರಿಯಪ್ಪ ಅಂತೇಳಿ, ಅರಸೀಕೆರೆ, ಹರಪಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಶ್ರೀ ದಿನಾಂಕ 27/12/2024ರಂದು ಜರುಗಲಿರುವ ಜಾತ್ರೆ ಪ್ರಯುಕ್ತ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಈ ವರ್ಷ ಹೊಸತರವಾಗಿ ಭಾಳ ವಿಜೃಂಭಣೆಯಿಂದ ನಾವು ಕಳಸಾರೋಹಣ ಮಾಡಿದ್ವಿ. ಮತ್ತು ಗೋಪುರವನ್ನು ಎಲ್ಲ ಮಾಡಲಿಕ್ಕೆ ಇಡೀ ಭಕ್ತಾದಿಗಳು, ಇಡೀ ರಾಜ್ಯದ ಎಲ್ಲಿರ್ತಾರವರೆಲ್ಲರೂ ಸೇರಿ ಕಾಣಿಕೆ ಕೊಟ್ಟು ಇವತ್ತು ಗೋಪುರವನ್ನು ವಿಜೃಂಭಣೆ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಮಾಡಿರ್ತಾರೆ. ಅವರೆಲ್ಲರಿಗೂ ನಾನು ನನ್ನ ದೇವಸ್ಥಾನದ ಕಮಿಟಿಯ ಪರವಾಗಿ ನಾನು ಅಧ್ಯಕ್ಷ ಆಗಿದ್ದಕ್ಕೂ ಆ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಎಲ್ಲರೂ ಸಹಕರಿಸೋದಕ್ಕೆ ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಧನ್ಯವಾದಗಳನ್ನು ಹೇಳುತ್ತಾ.
ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.